ಖಾಸಗೀಕರಣ ಮಾಡುವ ರಾಜ್ಯ ಸರ್ಕಾರಕ್ಕೆ, ರೈತರಿಗೆ ಮಣ್ಣಲ್ಲಿ ಹಾಕುವ ರಾಜ್ಯ ಸರ್ಕಾರಕ್ಕೆ, ರೈತರಿಗೆ ಮಣ್ಣಲ್ಲಿ ಹಾಕುವ ರಾಜ್ಯ ಸರ್ಕಾರ.
ಯಾತಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ, ಹೋರಾಟ, ನ್ಯಾಯಕ್ಕಾಗಿ ಹೋರಾಟ, ಎಲ್ಲಿಯವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ, ಏನೇ ಬರಲಿ, ಏನೇ ಬರಲಿ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ.
ಇಂದು ಮಧ್ಯಾಹ್ನದ
ಬೇಕೇ ಬೇಕು ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ಸ- ರೈತ ಸಂಘ ಹಾಗೂ ಹಸಿರು ಸೇನೆಗೆ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಗೆ,
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ರೈತ ಹೋರಾಟಕ್ಕೆ, ರೈತ ಮಹಿಳೆಯರಿಗೆ ಜೈ ಜವಾನ್, ಜೈ ಜವಾನ್, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಏನೇ ಬರಲಿ, ಏನೇ ಬರಲಿ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ ಜೈ ಜವಾನ್, ಜೈ ಜವಾನ್.
ನಮ್ಮ ವಿದ್ಯುತ್ ಖಾಸೀಕರಣ ಮಾಡಾಕ ಹೊಂಟಿದೆ. ಈಗ Aadhaar card I P set number ಪ್ರತಿಯೊಬ್ಬ ರೈತರಿಗೂ ಆಧಾರ್ ಕಾರ್ಡ್ ಲಿಂಕ್ ಮಾಡಿ ಜೋಡಣೆ ಮಾಡಾಕ ಹೊಂಟೈತಿ. ಈಗ ಅದನ್ನ ಖಾಸೀಕರಣ ಅಂತ ಹೇಳ್ತಾ ಇಲ್ಲ ಅವ್ರು. ಆಧಾರ್ ಕಾರ್ಡ್ ಜೋಡಣೆ ಮಾಡಿರ್ಬೇಕು, ನಮ್ಮ ಬ್ಯಾಂಕಿಗೆ ಹೋಗೋ ಆಧಾರ್ ಕಾರ್ಡ್ ಜೋಡಣೆ ಇರ್ತಾವ, ನಮ್ ಪ್ರತಿಯೊಂದು ಹೊಲದ್ದು ಆಧಾರ್ ಕಾರ್ಡ್ ಜೋಡಣೆ ಇರ್ತಾವ. ಈಗ ಏನ್ ಮಾಡಾರ ಅಂದ್ರ ಸರ್ಕಾರ ಏನ್ ಮಾಡಾಕ ಹೊಂಟೈತಪ್ಪ ಅಂತಂದ್ರ, ಈಗ ಆಧಾರ್ ಕಾರ್ಡ್ ಜೋಡಣೆ ಆತಂದ್ರ ನಮ್ ಬಿಲ್ ಆಟೋಮೆಟಿಕ್ ಚಾಲು ಆಗ್ಬಿಡ್ತೈತಿ, ಅಕೌಂಟ್ ಹೆಂಗ ರೊಕ್ಕ ಆಟೋಮೆಟಿಕ್ ಕಟ್ ಆಗಕತ್ತಾವ. ಅದಕ್ಕೆ ತಕ್ಷಣ ರಾಜ್ಯ ಸರ್ಕಾರ ಇದನ್ನ ತಕ್ಷಣ ಕೈ ಬಿಡಬೇಕು ಇವತ್ತಿಂದ. ಈಗ ಇವತ್ತು ನಾವು ಪ್ರತಿ ಇಪ್ಪತ್ತೆಂಟು ಜಿಲ್ಲಾದಾಗ ಇವತ್ತು ಇದೇ ದಿವಸ ಇಪ್ಪತ್ತೆಂಟು ಜಿಲ್ಲಾದಾಗ ಹೋರಾಟ ಬಂದೀವಿ ನಾವು ಇವಾಗ ಪ್ರತಿ ಜಿಲ್ಲಾದಾಗ. ಈಗ ತಕ್ಷಣ ಈಗ ಹೆಂಗ ಆಧಾರ್ ಕಾರ್ಡ್ ಹಿಂದ್ ಜೋಡಣೆ ಮಾಡೋದು ಹಿಂದ್ ತಕೋದೆ ಹೋದ್ರ ನಾವು ರಾಜ್ಯ ವ್ಯಾಪ್ತಿ ಉಗ್ರ ಹೋರಾಟ ಮಾಡಕತ್ತೆ ಇಚ್ಛೆ ಪಡ್ತೀವಿ.
ಹೋದ ಕರ್ನಾಟಕ ಬಿಜೆಪಿ ಸರ್ಕಾರ ಮೂರು ಕೃಷಿ ಕಾಯ್ದೆ ಜಾರಿಗೆ ತಂತು. ಆಮೇಲೆ ಇಲೆಕ್ಷನ್ ಆಯ್ತು. ಇಲೆಕ್ಷನ್ ಆದ್ಮೇಲೆ ಕರ್- ಈ ಕರ್ನಾಟಕ ಈಗ ಸರ್ಕಾರ ಸತ್ತಾ ಮೇಲೆ ಐತಿಲ್ಲ, ಅದು ಕರ್ನಾ- ಕರ್ನಾಟಕ ಕಾಂಗ್ರೆಸ್ ಸರ್ಕಾರ. ಅವ್ರ ಏನ್ ಹೇಳಿದ್ರು, ಇಪ್ಪತ್ನಾ ನಮ್ ಸರ್ಕಾರ ಬಂದ್ರೆ ಇಪ್ಪತ್ನಾಲ್ಕು ತಾಸ ಒಳಗ ನಾವ್ ಮೂರು ಕೃಷಿ ಕಾಯ್ದೆ ಹಿಂದ್ ತಗೊಂಡ್ ಕೇಸಿ ರೈತರಿಗೆ ಆ, ಇದು ಮ- ಇದು ಮ- ಚಲೋ ಮಾಡ್ತೇವೆ ಅಂತ ಹೇಳಿದ್ರು. ಆದ್ರೆ ಸಹ ಇಲ್ಲಿವರೆಗೂ ಏನೂ ಅವ್ರು ಮಾಡಿಲ್ಲ. ಹಾ, ಅದ್ರ ಜೊತೆಗನೆ ಅವ್ರು ಏನ್ ಮಾಡಿದ್ರು, ಈಗ ಅಕ್ರಮ ಸಕ್ರಮ ಯೋಜನೆ ಇತ್ತು. ಪೈಲಾ ಏನಿತ್ತು ಅಕ್ರಮ ಸಕ್ರಮ ಯೋಜನೆ ಅಂದ್ರ ರೈತರು ಏನ್ ಎಲ್ಲಿ ಬೋರ್ ಹೊಡಿತಾರಲ್ಲ ಅಲ್ಲಿ ಕಂಬ ಕರೆಂಟ್ ಎಲ್ಲ ಅಲ್ಲಿ ಮಟ್ಟ ಕೊಡೋದಿತ್ತು. ಆದ್ರ ಅವ್ರಿಗೆ ಈಗ ಬಂದ್ ಆಗೋದೈತಿ. ಅದ್ರ ಜೊತೆಗನೆ ಈಗ ಆರ್ ಆರ್ ನಂಬರ್ ಮತ್ತು ಮೀಟರ್ ನಂಬರ್ ಏನ ಸೆಟ್ಟಿಂಗ್ ಮಾಡತಾರಲ್ಲ, ಅವ್ರ ಮೊಬೈಲ್ ಗತೆ ಅವ್ರ ಇದೈತಿ ಸೆಟ್ಟಿಂಗ್ ಮಾಡ್ಕೇಸಿ ಅವ್ರು ರಿಚಾರ್ಜ್ ಮೊಬೈಲ್ ರಿಚಾರ್ಜ್ ಆಗತ್ತೆ. ಎಷ್ಟ್ ನಾವ್ ರೊಕ್ಕ ತುಂಬ್ತೇವ್ ಅಷ್ಟ್ ಅವ್ರು ರಿಚಾರ್ಜ್ ಮಾಡಕ ಮೊಬೈಲ್ ನಡೆಯೋದು, ಮೋಟರ್ ಬಂದ್ ಆಗೋದು. ಅದ್ರ ಜೊತೆಗನೆ.